ಇನ್ನೊಬ್ಬರ ಮೇಲೆ ಅವಲಂಬಿಸೋದು ಅನ್ಯ ಆಶ್ರಯ. ಇನ್ನೊಂದು ವಸ್ತುವಿನ ಮೇಲೆ ಅವಲಂಬಿಸೋದು ಅನ್ಯ ಆಶ್ರಯ. ಇನ್ನೊಂದು ಸಂಗತಿಯ ಮೇಲೆ ಅವಲಂಬಿಸೋದು ಅನ್ಯ ಆಶ್ರಯ. ಆಗೋದಿಲ್ಲೇನು, ನಮಗೆ ಸೌಖ್ಯ ಬರಬೇಕು, ನಾವು ಸಂತೋಷದಿಂದ ಇರಬೇಕಂತ ಬೇರೆ ಬೇರೆ ಆಶ್ರಯಗಳನ್ನ ಮಾಡ್ತೇವಿ, ಬೇರೆ ಬೇರೆ ಆಶ್ರಯ ಮಾಡ್ತೇವೆ. ಧೃತರಾಷ್ಟ್ರ ಮಹಾರಾಜ್, ಅವನಿಗೆ ಒಂದಿಚ್ಛೆ ಏನು ಅಂದ್ರೆ ಹೆಚ್ಚು ಮಕ್ಕಳಾದ್ರೆ ಆನಂದ ಆಗ್ತದೆ, ಅದರಿಂದ ಸೌಖ್ಯ ಹೆಚ್ಚುತ್ತದೆ. ಅವನ ಸೌಖ್ಯದ ಸೌಧ ಎದರ ಮೇಲೆ ನಿಂತಿತ್ತು ಅಂದ್ರೆ ಮಕ್ಕಳ ಮ್ಯಾಲ. ಅವು ಮಕ್ಕಳೇನು ಒಂದು ನೂರು ಬಂದುವೋ ಇವನ ಸೌಖ್ಯದ ಸೌಧವನ್ನೇ ಕೆಡಿಬಿಟ್ಟು. ಮೊದಲೆಷ್ಟು ಆರಾಮಿದ್ದು, ಏನೋ ಭಾವಿಸಿದ್ದ ಮಕ್ಕಳು ಹೆಚ್ಚಾಗಬೇಕು, ಅವನಿಗೆ ಬಹಳ ಆನಂದ. ಪಾಂಡುವಿಗೆ ಐದು ಮಕ್ಕಳು, ನನಗ ನೂರು ಮಕ್ಕಳು. ಮಕ್ಕಳ ಮೇಲೆ ತನ್ನ ಸುಖದ ಸೌಧ ಕಟ್ಟಬೇಕಂತ ಹೋಗಿದ್ದ ಅನ್ಯ ಆಶ್ರಯ. ಇನ್ನೊಂದರ ಮೇಲೆ ಕಟ್ಟಲಿಕ್ಕೆ ಹೋದ, ಎಲ್ಲ ಜೀವನದ ಅದೆಲ್ಲ ಉರುಳಿ ಬಿತ್ತು. ಕೊನೆಗೆ ಕಥೆ ನಿಮಗ್ ಗೊತ್ತದ, ಎಲ್ಲ ಮುಗಿದೋಗ್ಯದ. ಧೃತರಾಷ್ಟ್ರ, ಕುಂತಿ, ಆ ಬಳಿಕ ಗಾಂಧಾರಿ, ಅಲ್ಲಿಂದ ವಿದುರ, ಇವ್ರು ನಾಲ್ಕು ಜನ ಕೂಡಿ ಊರ್ ಬಿಟ್ರು. ಏನದ ಇಲ್ಲ ಜಗತ್ನ್ಯಾಗ, ಏನದ? ಧೃತರಾಷ್ಟ್ರನಿಗೆ ನೂರು ಮಕ್ಕಳು ಹಿಂಗ ರಣರಂಗದಾಗ ಬಿದ್ದಾರೆ, ರಕ್ತ ರಕ್ತ. ಅಲ್ಲಿ ನೂರು ಮಕ್ಕಳು ಬಿದ್ದಾರೆ. ಯಾರು ಇವನ ಸುಖದ ಜೀವನವನ್ನ, ಸುಖ ಜೀವನದಲ್ಲಿ ಸುಖವನ್ನ ಹೆಚ್ಚಿಸಬೇಕಾಗಿತ್ತೋ ಅವರಲ್ಲಿ ಬಿದ್ದಾರೆ. ಅವನಿಗೆ ಅನಿಸ್ತು, ಇನ್ನ ಬೇಡ ಜೀವನ, ಏನು ವಾನಪ್ರಸ್ಥ ಆಗಬೇಕು ಅಂತ ಈ ನಾಲ್ಕು ಮಂದಿ ಕೂಡಿ ಹೊಂಟ್ರು. ಅರಣ್ಯದಾಗ ಹೋದ್ರು, ಅಲ್ಲಿ ವಾಸ ಮಾಡಿದ್ರು. ಧೃತರಾಷ್ಟ್ರ, ಗಾಂಧಾರಿ ಎಲ್ಲ. ಒಂದು ದಿವಸ ಅರಣ್ಯಕ್ಕೆ ಬೆಂಕಿ ಬಿತ್ತು, ಬೆಂಕಿಯಾಗ ಹೋಗಿಬಿಟ್ರು. ಎಲ್ಲ ಬರದಾರ, ಧೃತರಾಷ್ಟ್ರ ಬೆಂಕಿಯೊಳಗೆ ಹೋದ ಅಂತ ಬರದಾರ. ಯಾಕಂದ್ರೆ ಕಾಣಿಸ್ತಿರ್ಲಿಲ್ಲ ಎಲ್ಲ ಕಡೆ. ಇರುವಾಗಲೂ ಸತ್ಯ ಕಾಣಲಿಲ್ಲ, ಕಣ್ಣು ಮುಚ್ಚಿದ್ದ.
ಸುಖ ಎಲ್ಲಿಂದ ಬರಬೇಕಾಗಿತ್ತೋ ಅದನ್ನ ಕಾಣಲಿಕ್ಕಾಗಲಿಲ್ಲ, ಕಣ್ಣು ಮುಚ್ಚಿದ್ದ. ಕೊನೆಗೆ ಬದುಕಲಿಕ್ಕೂ ಆಗಲಿಲ್ಲ, ಕಾಣಲಿಲ್ಲ, ಅಗ್ನಿ ವ್ಯಾಪಿಸಿತ್ತು. ಇದು ಅನ್ಯಾಶ್ರಯ. ಬಹಳ ಯಾವುದರ ಮ್ಯಾಲ ನಾವು ಅವಲಂಬಿಸಿ ಬಿಟ್ಟೇವಿ ಅಂದ್ರೆ ನಮ್ಮ ಜೀವನ ಹಾಳಾಗ್ತದೆ. ಇದು ಸಾಮಾನ್ಯ ನಿಯಮ. ಬಹಳ ಅವಲಂಬಿಸೋದು ಎದರದರ ಮ್ಯಾಲ. ಹಂಗ ಅವಲಂಬನ ಆಯಿತು ಅಂದ್ರೆ ಅನ್ಯಾಶ್ರಯ, ಅನ್ಯಾಶ್ರಯ. ಈಗ ದೇವ ಅಂತ ಒಂದು ಕಲ್ಪನಾ ಇಲ್ಲ, ಎಷ್ಟು ಸುಂದರ ಕಲ್ಪನಾ ಅದು. ದೇವ ಅಂದ್ರೆ ಏನಲ್ಲ, ದೇವ ಅಂದ್ರೆ ಸ್ವಸ್ಥ. ದೇವನನ್ನ ವರ್ಣಿಸ್ತಾರೆ ಸ್ವಸ್ಥ, ತನ್ನಲ್ಲಿ ತಾನಿರಾಮ, ಅವನೇ ದೇವರು. ಇನ್ನೊಬ್ಬರ ಮ್ಯಾಗ ಅವಲಂಬಿಸವ ಅಲ್ಲ, ತನ್ನಲ್ಲಿ ತಾನಿರಾಮ, ತನ್ನಲ್ಲಿ ತಾನಿರಾಮ. ನಮ್ಮ ನಾವು ಮನೆ ಕಟ್ಟಿಕೊಳ್ಳೋದು ಕಟ್ಟಿದ ಬಳಿಕ ಅವ ಒಳಗಿರೋದಾದ್ರೆ ಇನ್ಯಾವಾಗ ಆರಾಮಾಗ್ತದೆ? ನಾವು ಕೊಟ್ಟಾಗ ಸ್ನಾನ, ನಾವು ಹಾಕಿದಾಗ ಸ್ನಾನ, ನಾವು ಕೊಟ್ಟಾಗ ಊಟ, ನಾವು ಮಲಗಿಸಿದಾಗ ಮಲಗೋದು, ನಾವು ಎಬ್ಬಿಸ್ದಾಗ ಏಳೋದು ಆಯ್ತಂದ್ರೆ ದೇವ್ರ ಗತಿ ಏನು? ದೇವ್ರ ಗತಿ. ಒಬ್ಬ ಇಟ ಮನೆ ಕಟ್ಟಿರ್ತಾನ, ದೇವ್ರಿಗೆ ಯಾರೇ ದೊಡ್ಡ ಮನೆ ಕಟ್ಟಾರೇನ್? ನೀವು ಹೋಗಿ ನೋಡ್ರಿ ಒಳಗಿಂದು ಹದಿಮೂರು ಹದಿಮೂರು, ಮತ್ತು ಒಳಗೊಳಗೆ ನೋಡಿದ್ರೆ ಎಂಟು ಎಂಟು ಅಷ್ಟು. ಎಷ್ಟು ಮಜಾ ಅದು. ಅದರ ಕಿಟಕಿಲ್ಲ, ಗಾಳಿ ಆಡಂಗಿಲ್ಲ, ಒಳಗೇನು ದೀಪ ಹಚ್ಚಾರ ಅದರ ಹವಾ ಹೊರಗೆ ಹೋಗಂಗಿಲ್ಲ. ಮತ್ತು ಇವ್ರೇನು ಹಾಕಿರ್ತಾರ ಹೊತ್ತುಕೊಂಡು ಅಲ್ಲಿ ಕುಂಡ್ರಬೇಕು, ಇವ್ರು ಬಂದಾಗೆಲ್ಲ ದರ್ಶನ ಕೊಡಬೇಕು. ಏನಿದೆಲ್ಲ? ದೇವರು ಹಿಂಗ ನಮ್ಮ ಮ್ಯಾಗ ಅವಲಂಬಿಸಿ ಬಿಟ್ರೆ ಅವನ ಪರಿಸ್ಥಿತಿ ಏನಾಗಬೇಡ. ದೇವರು ಹೆಂಗದಾನ? ಸ್ವಸ್ಥ, ಯಾರ್ದು ಏನೂ ಬೇಕಿಲ್ಲ, ಸ್ವಸ್ಥ. ಯಾಕೆ? ಎಲ್ಲವೂ ಅವನ ಮೇಲೆ ಅವಲಂಬಿಸಿಕೊಂಡಿದ್ದರಿಂದ ಅವ ಯಾರ ಮ್ಯಾಗ ಅವಲಂಬಿಸಿಕೊಳ್ಳೋದು? The whole world depends upon the reality, infinite and endless, eternal. ಒಂದು ಅದ್ಭುತವಾದಂಥ ಅಸ್ತಿತ್ವ, ಅನಂತ ಅಸ್ತಿತ್ವ, ಯಾವುದರ ಮೇಲೆ ಜಗತ್ತೆಲ್ಲ ಅವಲಂಬಿಸ್ತದೆ, ಯಾವುದು ಯಾವುದರ ಮೇಲೂ ಅವಲಂಬಿಸೋದಿಲ್ಲ. ಅದಕ್ಕೆ ದೇವರು.
ಅದಕ್ಕೆ ದೇವರಂತಾರೆ. ಈಗೆಲ್ಲೇನು ಇದು ಬಯಲದ, ಯಾರ ಮ್ಯಾಗ ಅವಲಂಬಿಸದ? ನಮ್ಮ ಮನೆಗಳದಾವ, ನೆಲದ ಮ್ಯಾಗ ಅವಲಂಬಿಸ್ಯಾವ, ಅದಕ್ಕೆ ಅವು ಬೀಳ್ತಾವ. ಮನೆಗಳು ಬೀಳ್ತಾವ, ಬಯಲು ಬೀಳೋದಿಲ್ಲ. ಮನೆಗಳು ಹೋಗ್ತಾವ, ಬಯಲು ಹೋಗೋದಿಲ್ಲ. ಮನ್ಯಾಗಿನ ಜನ ಹೋಗ್ತಾರೆ, ಬಯಲು ಹೋಗೋದಿಲ್ಲ. ಆದ್ದರಿಂದ ಬಯಲು ಯಾವುದರ ಮ್ಯಾಗೂ ಅವಲಂಬಿಸಿಲ್ಲ. ಹಾಗ ದೇವರಂದ್ರೆ ಒಂದು ಥರ ಆತ್ಮಿಕ ಬಯಲ. ಸ್ವಸ್ಥ ಏನು ಸುಂದರ ವರ್ಣನಾ ಮಾಡ್ತಾರೆ. ಪರಮಾತ್ಮ ಹೆಂಗದಾನಂದ್ರೆ ಸ್ವಸ್ಮಿನ್ ಸ್ಥಿತಃ ಸ್ವಸ್ಥಃ, ತನ್ನಲ್ಲಿ ತಾನು ಇರುವವ ಸ್ವಸ್ಥಃ, ತನ್ನ ಮೇಲೆ ತಾನು ಅವಲಂಬಿಸಿಕೊಂಡವ ಸ್ವಸ್ಥಃ. ಅದಕ್ಕೆಲ್ಲ ಹೇಳ್ತಾರೆ ಅನ್ಯ ಆಶ್ರಯಾಣಾಂ ತ್ಯಾಗ, ಅನ್ಯ ಆಶ್ರಯಾಣಾಂ ತ್ಯಾಗ. ಅದಕ್ಕೆ ಭಾವ ಶುದ್ಧವಾದ ಬಳಿಕ, ಭಾವ ಪವಿತ್ರವಾದ ಬಳಿಕ ಆ ಮನುಷ್ಯ ಹೇಗಿರ್ತಾನ ಅಥವಾ ಆ ಭಕ್ತಿ ಹೇಗಿರ್ತದಂದ್ರೆ ಅನ್ಯಾಶ್ರಯ ತ್ಯಾಗ, ಯಾವುದರ ಮೇಲೂ ಅವಲಂಬಿಸೋದಿಲ್ಲ, ಎಲ್ಲವೂ ಸ್ವಯಂ. ಆನಂದ ಎಲ್ಲಿಂದ ಬರ್ತದ? ಏನು ಹೊರಗಿನಿಂದ ಬರ್ತದೆ? ಇಂದ್ರ ಶರೀ ಕುಡ್ದ ಆನಂದ ಪಡಿಬೇಕಂತ ಹೊಂಟಿದ್ದ. ಪುಸ್ ಇದ್ರಾಗ ಬರ್ದಾರ ಪುರಾಣ. ಈಗಿನ ಶರಿ ಅಲ್ಲ, ದೇವ ಶರಿ, ಅದ್ಭುತ ಶರಿ ಅದು. ಅದನ್ನ ಕುಡ್ದ ಆನಂದ ಪಡಬೇಕು ಅಂತ ಅವನಿಗೂ ಸ್ವಲ್ಪ ತಾಪ ಇಂದ್ರನಿಗೆ. ಏನು ತಾಪ ಆಗಿತ್ತು ಅಂದ್ರೆ, ಯಾವಾಗ ಇನ್ನೊಬ್ಬ ಏನರೇ ಯಜ್ಞ ಮಾಡಿ ಮತ್ತೆ ಮ್ಯಾಲ ಬಂದು ನನ್ನ ಕುರ್ಚಿ ಅಳಿಗಾಡಿಸ್ತಾನ ಬಾ ಅಂತ ತಾಪ ಆಗ್ತಿತ್ತು. ಹಿಂಗ ಬರ್ದಾನ ವ್ಯಾಸ. ಅವಾಗಿನ ಕಾಲಕ್ಕೆ ಬರ್ದಾನ, ನಾಲ್ಕು ಸಾವಿರ ವರ್ಷದ ಹಿಂದ ಬರ್ದಾನ. ಏನು ಕತಿ ಬರ್ದಾನ ಇಂದ್ರ ಅಂದ್ರೆ ಅವ ದೇವತೆಗಳ ಒಡೆಯ, ಸಾಮ್ರಾಟ. ಇಂದ್ರ ಅಂದ್ರೆ ಇಂದ್ರ. ಈಗೂ ಮಾಡುದಿಲ್ಲೇನು ನಾವು ಇಂದ್ರಂದೊಂದು ಇದು ಹಾಕ್ಕೊಂಡು ನಾಟಕ ಮಾಡುದಲ್ಲ, ಇಂದ್ರಂದು ಎಷ್ಟು ವೈಭವ ಇರ್ತದೆ, ಅವನೇ ಇಂದ್ರ. ಅಂಥ ಇಂದ್ರ ಅಲ್ಲೇ ಅದನ್ನ ಆಗ ಇಂದ್ರನ ಪದವಿಗೆ ಹೋಗಬೇಕಾದ್ರೆ ನೂರು ಯಜ್ಞ ಮಾಡಬೇಕು. ಅಂದ್ರೆ ನೂರು ದಾನ ಕೊಡಬೇಕು, ನೂರು ವರ್ಷ. ಭಾಳ ಚಲೋ ಬರ್ದಾರ. ಅಷ್ಟೆಲ್ಲ ಮಾಡಿದ ಬಳಿಕ ಶುದ್ಧ ಶುದ್ಧ ಶುದ್ಧವಾಗಿ ಇಷ್ಟೆಲ್ಲ ಮಾಡಿದ ಬಳಿಕ ಒಂದು ದಿವಸ ಇಂದ್ರನ ಪದವಿ ಸಿಗ್ತದೆ.
ಇಂದ್ರನ ಪದವಿ ಒಮ್ಮೆ ಸಿಕ್ತು ಅಂದ್ರೆ ಅವನ ಮರ್ಯಾದೆ ನೋಡ್ಬೇಕು ಅಷ್ಟು. ಇಂಥ ಇಂದ್ರನಿಗೆ ಭಯ ಯಾರ್ದು ಅಂದ್ರೆ, ಈಗ ಹೋಗಿ ಕುಂತಾನ, ಭಯ ಯಾರ್ದು ಅಂದ್ರೆ ಭೂಮಂಡಲದಲ್ಲಿ ಒಬ್ಬ ಯಾವರೇ ಚಲೋ ಕೆಲಸ ಮಾಡಕ್ ಶುರು ಮಾಡ್ದ ಅಂದ್ರ ಅವಾಗ ಇವ ಮತ್ ಇವ ಮ್ಯಾಲ ಬರ್ತಾನ, ನನ್ನ ಜಾಗ ಹಿಡಿತಾನ ಅಂತ ಚಿಂತೆ. ಆ ಚಿಂತೆ ಇಷ್ಟು ಹೆಚ್ಚಾಗಿ ಬಿಟ್ಟಿತ್ತಲ್ಲ, ಯಾಕೆ ಭಾರತ ದೇಶದ ತುಂಬ ತಪಸ್ಸು ಮಾಡ್ತಿದ್ರು ಅದನ್ನು ಪಡಿಬೇಕಂತ ನಹುಷನಂತವ್ರು. ಅವಾಗ ತಾಪ ಆತು. ಈ ತಾಪ ಕಳ್ಕೋಬೇಕಂತ ಸರಿ ಕುಡಿಯಕ್ ಶುರು ಮಾಡ. ಹಿಂಗ ಬರದಾರ ಕುಡ್ದ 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 ಹೊಟ್ಟೆ ತುಂಬಿ ಅದು ತಾನೇ ಹೊರಗ ಸೋರ್ತಿತ್ತು. ಅಷ್ಟು ಕುಡ್ದ. ಅವೇನು ಹನಿಗಳು ಬಂದ ಕೆಳಗೆ ಬಿದ್ದಾವ ಅವೇ ಇಲ್ಲಿ. ಹೆಚ್ಚಾಗಿ ಈ ಹುಡುಗರು ಹಾಲು ಕುಡಿದು ಕುಡಿದು ಸ್ವಲ್ಪ ಆಗುದಿಲ್ಲ, ಅವು ಮುಖದಿಂದ ಹೊರಗೆ ಬೀಳಕ್ ಶುರುವಾಗ್ತಾವ. ಹಂಗ ಹಾಲು ಕುಡಿತಾವ. ಹಂಗಿವ ಕುಡಿದು ಏನು ಬೀಳ್ತಿತ್ತೋ, ಹನಿ ಹನಿ ಬೀಳ್ತಿದ್ದು ಭೂಮಂಡಲದಲ್ಲಿ, ಅದರಾಗ ಭಾರತ ದೇಶದಾಗ ಭಾಳ ಬಿದ್ದು. ಇನ್ನ ಇಂದ್ರನ ಪದವಿಗೆ ಏರದವನೇ ಹಿಂಗೆ ಕುಡಿತಾನಂದ್ರೆ ನಾವ್ಯಾಕೆ ಕುಡ್ದು ಇಂದ್ರ ಆಗಬಾರದು ಅಂತ. ಎಷ್ಟು ಮಜಾ. ಕುಡ್ದ ಬಳಕ ಇಂದ್ರ ಚಂದ ಆಗೋದಲ್ಲೇನು? ಒಬ್ಬ ಕುಡುಕನ್ನ ಕೇಳ್ರೆ ಏನದಿಯಾ, ನಾನೇನು ಇಂದ್ರ, ನನ್ನ ಹೆಂಡತಿ ಶಚಿ, ನಾವಿರೋ ಮನೆ ಸ್ವರ್ಗ. ಇವ ಎಲ್ಲದಾನ? ರಸ್ತದಾಗದ. ಅನ್ಯಾಶ್ರಯಾಣಾಂ, ಇನ್ನೊಂದು ವಸ್ತುವಿನ ಮೇಲೆ, ಇಂಥ ವಸ್ತುವಿನ ಮೇಲೆ, ಒಂದು ಪೇಯದ ಮೇಲೆ ನಮ್ಮ ಸುಖದ ಸೌಧ ಕಟ್ಲಿಕ್ಕಾಗ್ತದೇನು? ಸುಖ ಅನ್ನೋದು ಅಲ್ಲಿಂದ ಬರ್ತದೇನು? ತಾಪ ಕಡಿಮೆ ಮಾಡ್ಕೋಬೇಕಾದ್ರೆ ಇಂದ್ರ ಇದನ್ನ ಮಾಡಿದ ತಾಪ ಕಡಿಮೆ ಆತೇನು? ತಾಪ ಇನ್ನಷ್ಟು ಹೆಚ್ಚಾತು. ಯಾಕೆ? ಅದು ಕುಡ್ದ ಬಳಕ ಅದು ಇಳಿತಿತ್ತು, ಇಳಿದ ಕೂಡಲೇ ತಾಪ ಶುರುವಾಗ್ತಿತ್ತು, ಮತ್ತೆ ಕುಡಿತಿತ್ತು. ಹಿಂಗಾಗಿ ಕುಡುಕಾದ. ಅವನ್ನ ತೆಗೆದೊಗೆದರು, ಮತ್ತೊಬ್ಬನು ತಂದರು. ಏನು ಮಾಡೋದು? ಇವೆಲ್ಲ ಕಥೆ ಎಷ್ಟು ರಿಕಾರ್ಡ್ ಮಾಡ್ಯಾನ ವ್ಯಾಸ, ಯಾರಿಗೂ ಹೆದರೋದಿಲ್ಲವ. ಹಿಂಗೆ ಯಾರ ರೆಕಾರ್ಡ್ ಮಾಡ್ತಾರೇನು? ಇವ ಕುಡ್ದಾನ ಅಂತ ಯಾರಿಗೆ ದೊಡ್ಡವ್ರ ಬಗ್ಗೆ ಯಾರು ಹೇಳ್ತಾರೇನು? ಹೇಳಿದ್ರೆ ಅವ ಮನ್ಯಾಗರೆ ಉಳಿತಾನೇನು?
ಆದ್ರೆ ವ್ಯಾಸ ಯಾವ್ದ್ರಿಗೂ ಹೆದರ್ಲಿಲ್ಲ. ಯಾರ್ಯಾರು ಏನೇನು ಮಾಡಿರಿ ನಾನು ಬರಿತೀನಿ ಅಂತ ಬರೆದ. ಬರೆದ ಹಿಂಗಿಟ್ಟ, ಓದೋರು ದಿಕ್ಕಿಲ್ಲ ಹಂಗೆ ಅಷ್ಟು ಬರೆದ. ನೀವು ಪುರಾಣ ಓದ್ರಿ, ಪುರಾಣದಾಗ ಏನದ? ಇವ್ರದೇ ಕಥೆ. ಇಂದ್ರಂದು ಚಂದ್ರಂದು, ಚಂದ್ರ ಒಂಥರ, ಅವಾಗ ಇಪ್ಪತ್ತೇಳು ಮಂದಿ ಹೆಂಡ್ರು. ಯಾವ್ದಂತ ಎಷ್ಟು ಮಜಾ ಮಜಾ ಬರದಾನ. ಅದಕ್ಕೆ ಒಮ್ಮೆ ಸೊರಗ್ತಾನ, ಒಮ್ಮೆ ಸೊಕ್ತಾನ, ಸೊರಗ್ತಾನ, ಸೊಕ್ತಾನ, ತಾಪ ಎಷ್ಟು ಮಜಾ. ಪುರಾಣ ಯಾಕೆ ಓದಬೇಕು ಅಂದ್ರೆ ಸುಂದರ ಸುಂದರ ಘಟನೆಗಳದ ಅಲ್ಲಿ ನೀತಿಯನ್ನ ಕಲಿಬೇಕು ಮನುಷ್ಯ. ಬದುಕ ಹೆಂಗ ಕೆಡ್ತದ, ಬದುಕ ಹೆಂಗ ಚಲೋ ಆಗ್ತದ, ಇದನ್ನ ರೇಖಿಶಾನ ಕಥೆಗಳ ಮೂಲಕ. ಬರೇ ಭೂಮಂಡಲದವ್ರ ಕಥೆ ಬರ್ಯಾಕ ಹೋಗ್ಲಿಲ್ಲ, ಮತ್ತು ಸಣ್ಣವ್ರ ಕಥೆ ಒಂದು ಬರ್ದಲ್ಲ ಅವ. ಅವ ಅಂದ ಸಣ್ಣವ್ರು ತಗೊಂಡು ಏನ್ ಮಾಡೋದು ಅಂದ, ದೊಡ್ಡವರ ರಗಡ್ ಸಿಗುವಾಗ ಮತ್ತು ಸಣ್ಣವ್ರದ್ದು ಏನದ? ಸ್ವರ್ಗದವ್ರ ಕಥೆ, ಭೂಮಂಡಲದವ್ರ ಕಥೆ ಬೇಕಾದಷ್ಟು. ನೀವು ಇಂದು ಓದಾಕ ಶುರು ಮಾಡಿದ್ರೆ ನೂರು ವರ್ಷ ಓದಬೇಕು, ಅಷ್ಟು ಬರ್ದಾನ. ಇದು ಅನ್ಯ ಆಶ್ರಯ, ಇನ್ನೊಂದರ ಮೇಲೆ ಆಶ್ರಯ ಮಾಡಿ ನಾವು ಸುಂದರ ಸ್ವಚ್ಛ ಜೀವನ ಸಾಗಿಸಬೇಕು, ನಮ್ಮ ಭಾವವನ್ನು ಪವಿತ್ರಗೊಳಿಸಬೇಕು ಅಂತ ಯಾರೇ ಹೋದ್ರೆ ಇದು ಸಾಧ್ಯವೇ ಇಲ್ಲ.